Hi hi ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Boys versus girls Saturday Sunday ಚಿಂದಿ ಚಿತ್ರದ ಒಂದು ಬಿಗ್ ರಿಯಾಲಿಟಿ ಶೋ ಅಂತಲೇ ಹೇಳ್ಬೋದು. ಈಗ ಬಂದಿರುವಂತಹ ಪ್ರೋಮೋ ಏನು ಬಾಯ್ಸ್ ವರ್ಸಸ್ ಗರ್ಲ್ಸಿನ ಒಂದು ರಿಯಾಲಿಟಿ ಶೋದ ಪ್ರೋಮೋ ಬಂದಿದೆ. ಈ ಪ್ರೋಮೋ ನೋಡಿದಾಗ ನನಗೇನು ಅನಿಸುತ್ತೆ ಗೊತ್ತಾ, ನಿಜವಾಗ್ಲೂ ಕೂಡ ನೋಡುವಂತಹ ಪ್ರೇಕ್ಷಕರಿಗೆ ನಿಜವಾಗ್ಲೂ ಕಣ್ಣು ತಂಪಾಗುತ್ತೆ ಅಂತಲೇ ಹೇಳ್ಬೋದು. ಏನಪ್ಪ ವಿಷಯ ಅಂದರೆ, ನಮ್ಮ ಚೈತ್ರ ಅಂದರೆ ನಮ್ಮ ಚೈತ್ರ ಕುಂದಾಪುರ ಅವರು, ಅದೇ ರೀತಿ ನಮ್ಮ ರಜತ್ ಅವರ ಒಂದು ಟಕ್ಕರ್ ಫೈಟು ಮತ್ತು ಡ್ಯಾನ್ಸ್ ಇದೆ, ಸೂಪರ್ ಡೂಪರ್ ಡ್ಯಾನ್ಸ್ ಇದೆ. ನಮ್ಮ ಚೈತ್ರ ಕುಂದಾಪುರ ಅವರಂತೂ ಒಳ್ಳೆ ಗೊಂಬೆ ಗೊಂಬೆ ಥರ ಕಾಣಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಸ್ಯಾರಿಲಿ ಮಿಂಚುತ್ತಾ ಇದ್ದಾರೆ ಚೈತ್ರ ಕುಂದಾಪುರ ಅವರು. ಅದೇ ರೀತಿ ನಮ್ಮ ರಜತ್ ಮತ್ತು ಚೈತ್ರ ಕುಂದಾಪುರ ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ. ಅದಲ್ಲದೆ ಅವರಿಬ್ಬರ ಜೋಡಿ ಡ್ಯಾನ್ಸ್ ಜೊತೆಗೆ ಒಂದು ಫೈಟಿಂಗ್ ಸೀನ್ ಕೂಡ ಇರುತ್ತೆ. ನೋಡೋಕೆ ಮಾತ್ರ ಸೂಪರ್ ಆಗಿರುತ್ತೆ. ಚೈತ್ರನಲ್ಲಿ ಈ ಥರ ಒಂದು ಆಯ್ತಾ ಆ್ಯಕ್ಟಿಂಗ್ ಸ್ಕಿಲ್ಸ್ ಇದೆ ಅಂತ ನಿಜವಾಗ್ಲೂ ಕೂಡ ಯಾರಿಗೂ ಗೊತ್ತಿರ್ತಾನೆ ಇರಲಿಲ್ಲ. ಬಿಗ್ ಬಾಸಿಗೆ ಬರಲಿಲ್ಲ ಅಂದಿದ್ರೆ ನಮ್ಮ ಚೈತ್ರ ಕುಂದಾಪುರ ಅವರು. ನಿಜವಾಗ್ಲೂ ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಗೆ ಬಂದು ಒಂದು ಒಳ್ಳೇದನ್ನೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ರಜತ್ ಮತ್ತು ಚೈತ್ರ ಕುಂದಾಪುರ ಅವರ ಕಾಂಬಿನೇಷನ್ನಿನ ಒಂದು ಹಾಡು ಮತ್ತು ಒಂದು ಫೈಟಿಂಗ್ ಸೀನ್ ಥರ ಒಂಥರ ಮಸ್ತ್ ಮಜಾ ಮಾಡುವಂಥದ್ದು ರಿಯಾಲಿಟಿ ಶೋ ಅಲ್ಲಿದೆ. ಅಂದರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋದಲ್ಲಿದೆ. ಎಲ್ಲರೂ ಮಿಸ್ ಮಾಡದೆ ಸ್ಯಾಟರ್ಡೆ ನೋಡಿ ಅಂತೀನಿ. ಅದಾದಮೇಲೆ ಚೈತ್ರ ಕುಂದಾಪುರ್ ರಜತ್ ಅವರ ಜೋಡಿ ಹೇಗಿದೆ, ಅದೇ ರೀತಿ ನಾವು ತುಂಬ ಇಷ್ಟಪಟ್ಟಂತಹ ನಮ್ಮ ಹನುಮಂತು, ಅದೇ ರೀತಿ ನಮ್ಮ ಧನ್ರಾಜ್, ಅಂದರೆ ಧನ್ರಾಜ್ ಆಚಾರ್ ಅವರು ಮತ್ತು ನಮ್ಮ ಹನುಮಂತು ಅವರು ಇಬ್ಬರ ಒಂದು ಜೋಡಿ ಕಾಂಬಿನೇಷನಲ್ಲಿ ಒಂದು ಸ್ಕಿಟ್ ಬರ್ತಾ ಇದೆ. ಅಂದರೆ ಧನ್ರಾಜು ಹನುಮಂತು ಸೇರ್ಕೊಂಡು ದೋಸ್ತ, ನಿಮ್ಮೆಲ್ಲರಿಗೂ ಗೊತ್ತು, Bigg Boss Kannada season 11 winner ಆದರು ನಮ್ಮ ಹನುಮಂತು ಅವರು. ಅದೇ ರೀತಿ ಧನ್ರಾಜು ಹನುಮಂತು ಅವರ ಒಂದು ಕಾಂಬಿನೇಷನಲ್ಲಿ ಒಂದು ಸ್ಕಿಟ್ ಬರ್ತಾ ಇದೆ, ಸೂಪರ್ ಡೂಪರ್ ಸ್ಕಿಟ್ ಬರ್ತಾ ಇದೆ. ಅದೇ ರೀತಿ ಆಯಿತಾ ನಮ್ಮ ಐಶ್ವರ್ಯ ಅವರು ಡ್ಯಾನ್ಸ್ ಅಂತ ಬಂದರೆ ಸೂಪರಾಗಿ ಮಾಡ್ತಾರೆ. ಚಿಂದಿ ಚಿತ್ರಾನ್ನ ನಮ್ಮ ಐಶ್ವರ್ಯ ಸಿಂದೋಗಿ ಅವರು ಒಂದು ಮಳೆಯ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೂಪರ್ ಡೂಪರ್ ಆಗಿರುತ್ತೆ. ನೋಡುವ ಕಣ್ಣಿಗಳಿಗಂತೂ ತುಂಬಾ ತಂಪು ಅಂತಲೇ ಹೇಳ್ಬೋದು. ಸೂಪರ್ ಆಗಿ ಒಂದು ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನಮ್ಮ ಐಶ್ವರ್ಯ ಅವರು. ಅದೇ ರೀತಿ ನಮ್ಮ ಶುಭ ಪುಂಜ ಮತ್ತು ನಮ್ಮ ವಿನಯ್ ಗೌಡ ಏನು ಇವರಿಬ್ಬರು ಟೀಮ್ ಲೀಡರ್ ಆಗಿದ್ದಾರೆ, ಬಾಯ್ಸ್ ವರ್ಸಸ್ ಗರ್ಲ್ಸಿಗೆ ಟೀಮ್ ಲೀಡರ್ ಆಗಿದ್ದಾರೆ. ಇವರ ಇಬ್ಬರ ಮಧ್ಯ ಆಯಿತಾ ಸ್ವಲ್ಪ ಜಗಳ ಗುದ್ದಾಟಗಳು ಆಗಿದೆ ಅನ್ನೋದು ಗೊತ್ತಾಗ್ತದೆ. ಯಾಕೆ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಶುಭ ಪುಂಜ ಅವರು ಮಾತನಾಡೋದು ಅವ್ರು ಹಂಗೇನೆ ಮುಚ್ಕೊಂಡು ಕೂತ್ಕೊ, ಏ ಕಂಡಿ ನೀನು ಕೂತ್ಕೊಳ್ಳೋ, ಇದೇ ಶೈಲಿಲಿ ಮಾತಾಡ್ತಾರೆ ನಮ್ಮ ಶುಭ ಪುಂಜ. ನಿಮ್ಮೆಲ್ಲರಿಗೂ ಗೊತ್ತು ಅವ್ರು ಮಾತಾಡೋದೇ ಹಂಗೆ. ಅದು ಯಾಕೋ ನಮ್ಮ ವಿನಯ್ ಗೌಡನ್ಗೆ ಇಷ್ಟ ಆಗಿಲ್ಲ. ಹಾಗಾಗಿ ಅವ್ರ ಕೋಪದಿಂದ ಹೇಳಬೇಕು ಅಂದರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲ ಅಂದೇನೆ ಇವಾಗ ಹೆಂಗಾಗಿದೆ ಅಂದರೆ ನಮ್ಮ ವಿನಯ್ ಗೌಡನು ಮತ್ತು ಶುಭ ಪೂಂಜ ಅವ್ರ ಮಧ್ಯೆ ಬಿದ್ದಿದೆ ಫೈಟು ಅಂತಲೇ ಹೇಳ್ಬೋದು. ನೋಡೋಣ ಆಯಿತಾ ಇದು ಏನೇನಾಗುತ್ತೆ ಅಂದರೆ. ಒಟ್ಟಾರೆಯಾಗಿ ಇವತ್ತು ಏನು ಪ್ರೋಮೋ ಬಂದಿದೆ ಅದರಲ್ಲಿ ನಮಗೆ ಗೊತ್ತಾಗ್ತಿರೋದೇನು ಅಂತಂದರೆ ತುಂಬಾ ಶಾರ್ಪ್ ಆಗಿ ಆಯಿತಾ, ಅಂದರೆ ತುಂಬ ಪವರ್ಫುಲ್ ಆಗಿದ್ದಾರೆ ಹೆಣ್ಮಕ್ಳು ಅನ್ನೋದು ಗೊತ್ತಾಗ್ತಾದೆ. ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಪ್ರಿಯಾ ಸೌದಿ ಅವರು ತುಂಬಾ ಜೋರಾಗಿ ಮಾತನಾಡ್ತಾರೆ, ಅದಲ್ಲದೆ ತುಂಬ ಚೆನ್ನಾಗಿ ಟಕ್ಕರ್ ಕೊಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಅವರ ಉತ್ತರ ಕರ್ನಾಟಕ ಭಾಷೆಯಲ್ಲಿ ತುಂಬ ಚೆನ್ನಾಗಿ ಬೈತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ರಿಯಾಲಿಟಿ ಶೋ ಏನಿದೆ ಆಯಿತಾ, boys versus girls reality show ಇದೆ, ಇದು ನಿಜವಾಗ್ಲೂ ಕೂಡ ಎಲ್ಲರಿಗೂ ಪ್ಲಸ್ ಆಗುತ್ತೆ. ನಾನು ಹೆಂಗೆ ಹೇಳ್ತೀನಿ ಅಂತಂದರೆ, ಈ ಶೋ ನೀವೇನು ಓಪನಿಂಗ್ ನೋಡಿದ್ರಲ್ಲ ಆ ರೀತಿ ಇರಲ್ಲ ಶೋ. ಪ್ರತಿ ವೀಕು ಒಂದು ಆಯಿತಾ ಟಾಸ್ಕ್ ಕೊಡ್ತಾರೆ, ಒಂದು ಆಯಿತಾ ಕಾಂಪಿಟೇಷನ್ ಕೊಡ್ತಾರೆ. ಅಂದರೆ ಬಾಯ್ಸ್ ವರ್ಸಸ್ ಕಾಂಪಿಟೇಷನ್ ಇರುತ್ತೆ, ಅದರಲ್ಲಿ ವಿನ್ ಆದವರಿಗೆ ಉತ್ತಮ ಸಿಗ್ತಾ ಇರುತ್ತೆ, ಕಳಪೆ ಸಿಗ್ತಾ ಇರುತ್ತೆ. ಇದೇ ರೀತಿ ಆಯಿತಾ ಪ್ರತಿ ವಾರ ಇರುತ್ತೆ. ನೋಡಿ, ಈ ವೀಕ್ ಏನು ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಇದೆ ಬಾಯ್ಸ್ ವರ್ಸಸ್ ಗರ್ಲ್ಸು ಆಯಿತಾ, ಆ ಎಪಿಸೋಡ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದು ನಿಜವಾಗ್ಲೂ ಕೂಡ ಅಲ್ಲಿರುವ ಕಂಟೆಸ್ಟೆಂಟ್ಗಳಿಗೆ ನಿಜವಾಗ್ಲೂ ಒಂದು ಪ್ಲಸ್ಸೇ ಅಂತ ನಾನು ಅಂತೀನಿ. ಅಲ್ಲಿರುವ ಎಂಥ ಚೈತ್ರ ಕುಂದಾಪುರ್ ಇರ್ಬೋದು, ರಜತ್ ಇರ್ಬೋದು, ಐಶ್ವರ್ಯ, ಧನರಾಜ್, ಹನುಮಂತು ಎಲ್ಲರೂ, ಅದೇ ರೀತಿ ನಮ್ಮ ನಿವೇದಿತಾ ಗೌಡ, ಕೋಳಿ ರಮ್ಯಾ ಎಲ್ಲರಿಗೂ ಕೂಡ ಆಯಿತಾ ಅದೊಂದು ಪ್ಲಸ್ ಅಂತೀನಿ. ಯಾಕೆ ಅಂತಂದರೆ ತುಂಬ ಚೆನ್ನಾಗಿ ಶೋನ ನೋಡ್ತಾರೆ, ಯಾಕೆಂದ್ರೆ ತುಂಬ ಎಂಟರ್ಟೈನ್ಮೆಂಟ್ ಆಗಿರುವಂತಹ ಶೋ. ಆಮೇಲೆ ನೋಡುವಾಗ ನಮಗೇನು ಅನಿಸುತ್ತೆ ಅಂದರೆ ಅಲ್ಲಿ ಪಂಚ್ ಲೈನ್ ಅಂದರೆ ನಮ್ಮ ಯಾರು ಮಂಜು ಪಾವಗಡ ಇರ್ಬೋದು, ಅದೇ ರೀತಿ ಶುಭ ಪುಂಜ ಇರ್ಬೋದು, ಇವರ ಪಂಚ್ ಲೈನ್ಸ್ಗಳು ನೋಡೋಕ್ಕೆ ಅವರಿಬ್ಬರು ಕಾಂಬಿನೇಷನ್ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ನೋಡೋಣ, ಈ ಪ್ರೋಮೋದಲ್ಲಿ ನನಗೆ ಒಂದೇನು ಗೊತ್ತಾಗ್ತಾ ಇದೆ ಅಂತಂದರೆ, ಇಲ್ಲಿ ಡ್ಯಾನ್ಸ್ ಇರುತ್ತೆ, ಅದ್ರ ಜೊತೆಗೆ ಕಾಂಪಿಟೇಷನ್ನು. ಆ ವೀಕಲ್ಲಿ ಏನೊಂದು ಕಾಂಪಿಟೇಷನ್ ಇರುತ್ತೆ, ಆ ಕಾಂಪಿಟೇಷನಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸು ಆಯಿತಾ ಅದನ್ನು ಕಾಂಪೀಟ್ ಮಾಡಬೇಕು. ಅದೇ ರೀತಿ ಆ ಚಾನಲಲ್ಲಿ ಯಾವ ಯಾವ ವಿಷಯಗಳು ನಡೀತವೆ ಅದ್ರ ಬಗ್ಗೆ ಕೂಡ ಸ್ಕಿಟ್ ಮಾಡ್ತಾರೆ. ಅದು ಸೀರಿಯಲ್ ಆಗಿರ್ಬೋದು, ಅದು ಯಾವುದೇ ಒಂದು ರಿಯಾಲಿಟಿ ಶೋ ಆಗಿರ್ಬೋದು, ಸ್ಕಿಟ್ ಮಾಡ್ತಾರೆ. ಅದನ್ನು ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಪ್ರತಿ ವೀಕು ಕೂಡ ಆಯಿತಾ ಒಬ್ಬರಿಗೆ ಉತ್ತಮ ಸಿಗುತ್ತೆ, ಒಬ್ರಿಗೆ ಕಳಪೆ ಸಿಗುತ್ತೆ. ಹೆಂಗೆ ಬಿಗ್ ಬಾಸಲ್ಲಿ ಸಿಗ್ತಾ ಇತ್ತು ಅದೇ ರೀತಿ ಉತ್ತಮ ಕಳಪೆ ಎರಡೂ ಕೂಡ ಇರುತ್ತೆ. ಬಾಯ್ಸ್ ಅವರು ಚೆನ್ನಾಗಿ ಮಾಡಿದರೆ ಅವ್ರಿಗೆ ಉತ್ತಮ ಸಿಗುತ್ತೆ, ಗರ್ಲ್ಸ್ ಟೀಮ್ ಅವ್ರು ಚೆನ್ನಾಗಿ ಮಾಡಿದರೆ ಅವ್ರಿಗೆ ಉತ್ತಮ ಸಿಗುತ್ತೆ. ಯಾರು ಉತ್ತಮ ಮಾಡ್ತಾರೋ ಅವರಿಗೆ ಆಯಿತಾ ಉತ್ತಮ ಸಿಗುತ್ತೆ. ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಲಿಲ್ಲ ಅಂದವರಿಗೆ ಕಳಪೆ ಸಿಗುತ್ತೆ. ಒಟ್ಟಾರೆಯಾಗಿ ಪ್ರತಿ ವೀಕು ಜಬರ್ದಸ್ತಾಗಿರುತ್ತೆ. ಆಮೇಲೆ ಈ ಒಂದು ಪೈಪೋಟಿ ಏನಿದೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಪೈಪೋಟಿ, ಇದರಲ್ಲಿ ನಿಜವಾಗ್ಲೂ ಕೂಡ ಯಾರು ವಿನ್ ಆಗ್ತಾರೆ ಅವರಿಗೆ ಒಂದು ದೊಡ್ಡ ಮೊತ್ತದ ಅಮೌಂಟ್ ಕೂಡ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಯಾಕೆಂದರೆ ಇದೊಂದು ಬಿಗ್ ರಿಯಾಲಿಟಿ ಶೋ, ಯಾಕೆಂದರೆ ಹಿಂದಿಲಿ ಆಲ್ರೆಡಿ ಹಿಟ್ಟಾಗಿದೆ, ಹಾಗಾಗಿ ಇಲ್ಲೂ ಕೂಡ ಹಿಟ್ಟಾಗುತ್ತೆ ಅಂತ ನನ್ನ ಭರವಸೆ. ಅದಲ್ಲದೆ ಭವ್ಯ ಕೂಡ ಈ ಒಂದು ಬರಬೇಕಿತ್ತು, ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಏನೊಂದು ರಿಯಾಲಿಟಿ ಶೋ ಇದೆ, ಇದಕ್ಕೆ ಭವ್ಯ ಕೂಡ ಬಂದಿದ್ರೆ ಇನ್ನೂ ಕೂಡ ಚೆನ್ನಾಗಿರ್ತಾ ಇತ್ತು. ಅವ್ರು ಯಾಕೆ ಮಿಸ್ ಮಾಡ್ಕೊಂಡ್ರು ಅಂತ ಗೊತ್ತಿಲ್ಲ. ಅದಲ್ಲದೆ ಆಯ್ತಾ? ಶುಭ ಪುಂಜ ಮತ್ತು ವಿನಯ್ ಗೌಡ ಅವರ ಮಧ್ಯೆ ನಡೆಯುವ ವಾರ್ ಏನಿದೆ, ಇದು ನಿಜವಾಗ ತುಂಬ ದೊಡ್ಡದಾಗಿ ನಡೀತಾ ಇದೆ ವಾರ್ ಅಂತಲೇ ಗೊತ್ತಾಗ್ತಾ ಇದೆ. ಆಮೇಲೆ ಅಲ್ಲಿರುವಂತಹ ಯಾರು ಪಾರ್ಟಿಸಿಪೇಟ್ ಮಾಡಿರುವಂಥ ಸ್ಪರ್ಧಿಗಳು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಚಿರಪರಿಚಿತರೆ. ಅಂದರೆ ಈಗ ಹನುಮಂತು ತಗೊಂಡ್ರೆ ಬಿಗ್ ಬಾಸ್ ವಿನ್ನರು, ಆಯಿತಾ? ಇವಾಗ ಧನ್ರಾಜ್ ಅವರು ಬಿಗ್ ಬಾಸಲ್ಲಿದ್ದವರು, ವಿನಯ್ ಗೌಡ ಅವರು ಬಿಗ್ ಬಾಸಲ್ಲಿದ್ದರು, ಶುಭ ಪುಂಜ ಅವರು ಬಿಗ್ ಬಾಸಲ್ಲಿದ್ದರು, ಐಶ್ವರ್ಯ, ಚೈತ್ರ ಕುಂದಾಪುರ್, ರಜತ್, ಅಂದರೆ ಇವ್ರು ಎಲ್ಲರಿಗೂ ಕೂಡ ಅವ್ರದ್ದೇ ಆದ ಒಂದು ಫ್ಯಾನ್ ಬೇಸ್ ಇದೆ. ಅವ್ರದ್ದೇ ಒಂದು ಫ್ಯಾನ್ ಬೇಸ್ ಇರೋದ್ರಿಂದ ಈ ಒಂದು ಏನು ರಿಯಾಲಿಟಿ ಶೋ ಇದೆ, ಇದು ಹಿಟ್ಟಾಗುತ್ತೆ ಅಂತ ಗೊತ್ತಾಗ್ತಾ ಇದೆ. ಅದಲ್ಲದೆ ಇನ್ನೊಂದು ವಿಷಯ ನಾನು ನಿಮ್ಗೆ ಹೇಳಬೇಕು, ಈ ಒಂದು ಶೋಗೆ ಪ್ರತಿ ವೀಕು ಕೂಡ ನಿಮಗೆ ಸೆಲೆಬ್ರಿಟೀಸ್ಗಳು ಬರ್ತಾರೆ. ಅಂದರೆ ಸೆಲೆಬ್ರಿಟಿ ಗೆಸ್ಟ್ ಕೂಡ ಬರ್ತಾರೆ. ಯಾರು ಬೇಕಾದರೂ ಬರ್ಬೋದು, ಸೆಲೆಬ್ರಿಟಿ ಗೆಸ್ಟ್ಗಳು ಯಾರು ಬೇಕಾದರೂ ಬರ್ಬೋದು. ಹಾಗಾಗಿ ಪ್ರತಿ ವೀಕು ಸೆಲೆಬ್ರಿಟಿ ಗೆಸ್ಟ್ ಇರ್ತಾರೆ. ಅಂದರೆ ಆ ಜಡ್ಜ್ ಆ ಸ್ಥಾನಕ್ಕೆ ಕೂರೋಕ್ಕೆ ಯಾರು ಬರ್ತಾರೆ ಅಂತ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಾನು ತಿಳ್ಕೊಂಡಿದ್ದೆ ತಾರಮ್ಮ ಮತ್ತು ಶ್ರುತಿ ಮೇಡಮ್ ಅವರೇನ ಜಡ್ಜ್ ಅಂತ ತಿಳ್ಕೊಂಡಿದ್ದೆ. ಬಟ್ ಈಗ ಗೊತ್ತಾಗ್ತಿರುವಾಗ ಅವರು ಜಡ್ಜ್ ಅಲ್ಲ, ಅವರು ಜಸ್ಟೇ ಓಪನಿಂಗಿಗೆ ಬಂದಿದ್ದವರು ಅಂತ. ಜಡ್ಜ್ ಆಗಿ 2 ಮೆಂಬರ್ಸ್, ಅಂದರೆ ನಿಮಗೆ ತುಂಬ ಇಷ್ಟ ಆಗುವಂತಹ ಇಬ್ಬರು ಆ ಜಡ್ಜ್ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಅವ್ರು ಯಾರು ಅಂತ ಗೆಸ್ ಮಾಡಿ. ನಂಗೆ ಗೊತ್ತಿಲ್ಲ, ನನಗೆ ಅವರು ಬಿಗ್ ಬಾಸಿಗೆ ಸಂಬಂಧಪಟ್ಟಾರಾ ಇಲ್ವಾ, ನಿಮಗೆ ತುಂಬ ಬೇಕಾದವರ, ತುಂಬ ಗೊತ್ತಿರೋರ, ಒಟ್ಟಾರೆ ಆ ಜಡ್ಜ್ ಸ್ಥಾನಕ್ಕೆ ಇಬ್ಬರು ಬರ್ತಾ ಇದ್ದಾರೆ. ನೀವೇನೇ ಯಾರು ಅನ್ನೋದನ್ನು ಯೋಚನೆ ಮಾಡಿ ಹೇಳಿ. ಒಟ್ಟಾರೆಯಾಗಿ BOYS V/S GIRLS ಏನು ಪ್ರೋಮೋ ಬಂದಿದೆಯಲ್ಲ, ಈ ಒಂದು ಬಾಯ್ಸ್ ವರ್ಸಸ್ ಗರ್ಲ್ಸ್ನ ನಿಜವಾಗ್ಲೂ ಕೂಡ ಜನ ಎಂಜಾಯ್ ಮಾಡ್ಕೊಂಡು ನೋಡ್ತಾರೆ. ನಾನಂತೂ ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ. ಅದಲ್ಲದೆ ಯಾರ್ಯಾರು ಯಾರ್ಯಾರಿಗೆ ಟಕ್ಕರ್ ಕೊಡ್ತಾರೆ ಅನ್ನೋದನ್ನು ವೆಯ್ಟ್ ಮಾಡಿ ನೋಡೋಣ. ನನ್ನ ಒಂದು ಈ BOYS V/S GIRLS ಏನಿದೆ ಈ ಒಂದು ರಿಯಾಲಿಟಿ ಶೋದ ರಿವ್ಯೂ ಮಾಡಬೇಕು ಅಂದರೆ, ಓಕೆ, ಇದರಲ್ಲಿ ನಿಮ್ಗೆ ಯಾರ್ಯಾರು ಇಷ್ಟ ಇದ್ದಾರೆ, ಇವ್ರ ಬಗ್ಗೆ ಹೇಳಬೇಕು ಮೇಡಮ್, ಇವ್ರ ಬಗ್ಗೆ ರಿವ್ಯೂ ಮಾಡಬೇಕು ಅಂತ ನಿಮಗೆ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ, ಅವ್ರ ಬಗ್ಗೆ ನಾನು ಹೇಳ್ತೀನಿ ಅಂತೀನಿ. BOYS V/S GIRLS promo ಇದು, ಆಯಿತಾ? ನಾಳೆ ಸ್ಯಾಟರ್ಡೆ ಎಪಿಸೋಡಿನ ಫಸ್ಟ್ ಪ್ರೋಮೋ ಬಂದಿದೆ. ಪ್ರೋಮೋ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.